Welcome to Gana Vlog Kannada, life in and beyond the kitchen. ಸ್ನೇಹಿತರೆ, ಇವತ್ತು ಮನೇಲಿ ಈಸಿಯಾಗಿ ಬೆಣ್ಣೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಒಂದು 15 ಲೀಟರ್ನಲ್ಲಿ ಹಾಲಿನಲ್ಲಿ ಈ ರೀತಿ ಕೆನೆನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ರತಿ ದಿವಸ ನಾವೇನು ಹಾಲು ಕಾಯಿಸ್ತೀವಲ್ಲ, ಆಗ ಕೆನೆನ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಈ ರೀತಿ ಆಗುತ್ತೆ. ನಾವು ನಾಳೆ ಬೆಣ್ಣೆ ಮಾಡ್ತೀವಿ ಅಂದರೆ ಹಿಂದಿನ ದಿವಸನೇ ಆ ಕೆನೆಗೆ ಮೊಸರು ಹಾಕಿಟ್ರೆ ಈ ರೀತಿ ಅದು ಎಪ್ಪಾಗಿರುತ್ತೆ. ಗಟ್ಟಿಯಾಗಿ ಕೆನೆನ ಕಲೆಕ್ಟ್ ಮಾಡ್ಕೊಂಡಿದ್ದು ಇದು ಗಟ್ಟಿಯಾಗೇ ಇರುತ್ತೆ. ಈ ರೀತಿ ಆದಾಗ ನಾವು ಬೇಗ ಬೆಣ್ಣೆನ ತೆಕ್ಕೋಬೋದು. ಸ್ವಲ್ಪ ಸ್ವಲ್ಪನೇ ಈ ಒಂದು ಕೆನೆನ ಜಾರಿಗೆ ಹಾಕ್ಕೊಂಡು 4ರಿಂದ 5 ಐಸ್ ಕ್ಯೂಬ್ನ ಹಾಕೋಬೇಕು. ಹಾಕ್ಕೊಂಡೊಂದು 2ರಿಂದ 3 ರೌಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಶ್ರಮ ಪಡೋ ಅಗತ್ಯ ಇಲ್ಲ. ಸ್ವಲ್ಪ ಕೈಯಲ್ಲಿ ಹಾಗೆ ಜಾರನ್ನ ಅಲ್ಲಾಡ್ಸಿದ್ರೆ ಇಲ್ಲಿ ನೀರು ಬೇರೆ ಬೆಣ್ಣೆ ಬೇರೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತ. ನಾವು ಈ ರೀತಿಯಲ್ಲಿ ಮನೆಯಲ್ಲೇ ತರುವಂಥ ಹಾಲಿನಿಂದ ಬೆಣ್ಣೆನ ತೆಕ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. Thanks for watching.